Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನುಡಿಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ನೂರ ಎಂಬತ್ತೆರಡನೇ ಎಪಿಸೋಡು ಪ್ರಜಾವಾಣಿಯಲ್ಲಿ ಬಿತ್ತರ ಆಗಿದೆ. ಸಮಯಾಚಾರ, ಸಮಯ ಆಚಾರ ಈ ಕುರಿತಾಗಿ ಓದಿ ಹೇಳ್ತಾ ಇದ್ದೀನಿ. ನಮ್ಮ ಮಾತು, ಮನಸ್ಸು ಮತ್ತು ನಮ್ಮ ಕಾರ್ಯ ಒಂದೇ ಸರಳ ರೇಖೆಯಲ್ಲಿ ಇದ್ದರೆ ಅದು ಭಕ್ತಿಯಾಗುತ್ತದೆ. ನಮ್ಮ ಇರುವಿಕೆ ಒಂದು ತೋರುವಿಕೆ ಆದರೆ ಅದು ವಂಚನೆಯಾಗುತ್ತದೆ. ಒಬ್ಬ ಬೇಡ ಇರ್ತಾನೆ, ಹಕ್ಕಿಗಳಿಗೆ ಒಂದಿಷ್ಟು ಕಾಳು ಹಾಕ್ತಾನೆ. ಒಬ್ಬ ಸಂತನೂ ಹಕ್ಕಿಗಳಿಗೆ ಕಾಳು ಹಾಕ್ತಾನೆ. ಇಬ್ಬರ ನಡುವೆ ವ್ಯತ್ಯಾಸ ಏನು ಅಂದರೆ, ಬೇಡ ಕಾಳನ್ನು ಹಾಕೋದು ಪಕ್ಷಿಗಳು ಆ ಕಾಳಿನ ಆಸೆಗೆ ಬಂದು ತನ್ನ ಬಲೆಯಲ್ಲಿ ಬೀಳಬೇಕು ಅಂತ, ತಾನು ಸಂತೋಷ ಪಡಬೇಕು ಎಂದು ಕಾಳು ಹಾಕ್ತಾನೆ. ಆದರೆ ಸಂತ ತನ್ನ ಸಂತೋಷಕ್ಕೆ ಕಾಳು ಹಾಕುವುದಿಲ್ಲ, ತಿನ್ನುವ ಹಕ್ಕಿಗಳು ಸಂತೋಷ ಪಡಲಿ ಅಂತ ಕಾಳು ಹಾಕ್ತಾನೆ. ತಾಯಿಯ ಪ್ರೇಮ ಯಾಕೆ ದೊಡ್ಡದು ಎಂದರೆ ಆಕೆಯದ್ದು ನಿಷ್ಕಾಮ ಪ್ರೇಮ, ಅಲ್ಲಿ ವಂಚನೆ ಇಲ್ಲ. ಒಬ್ಬ ಕವಿ ಕವನ ಬರೆದರೆ ತ ಅದರ ಕೆಳಗೆ ತನ್ನ ಹೆಸರು ಹಾಕಿಕೊಳ್ತಾನೆ. ಕಲಾವಿದ ಕೂಡ ತನ್ನ ಕಲೆಯ ಕೆಳಗೆ ತನ್ನ ಹೆಸರು ಬರೆದುಕೊಳ್ತಾನೆ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಮಗುವನ್ನು ಐದು ವರ್ಷ ದೊಡ್ಡವನನ್ನಾಗಿ ಮಾಡಿ ಶಾಲೆಗೆ ಸೇರಿಸುವಾಗ ಆಕೆ ಅಪ್ಪನ ಹೆಸರು ಬರೆಸಿದಳೇ ವಿನಾ ತನ್ನ ಹೆಸರು ಬರೆಸಲಿಲ್ಲ. ಇದು ನಿರ್ವಂಚನೆಯ ಬದುಕಿನ ರೀತಿ. ನಿಷ್ಕಾಮ ಪ್ರೇಮವೇ ನಿಜವಾದ ಭಕ್ತಿ. ಮನುಷ್ಯನ ಒಳಗೆ ನಿಷ್ಕಾಮ ಪ್ರೇಮ ಇತ್ತು ಎಂದರೆ ಬದುಕು ಅತ್ಯಂತ ಸುಂದರವಾಗುತ್ತದೆ. ನಾನು ದುಡಿದದ್ದು ಎಂದರೆ ಅದು ಪದಾರ್ಥವಾಗುತ್ತದೆ. ದೇವರೇ, ಇದೆಲ್ಲ ನೀನು ಕೊಟ್ಟಿದ್ದು ಎಂದರೆ ಅದು ಪ್ರಸಾದವಾಗುತ್ತದೆ. ಬದುಕೇ ಒಂದು ಪ್ರಸಾದ. ನಾನು ಮನೆ ಕಟ್ಟಿದ್ದೇನೆ ಎನ್ನುತ್ತೀರಿ. ದೇವರು ಮಣ್ಣು ನಿರ್ಮಾಣ ಮಾಡದಿದ್ದರೆ, ಮರು ನೀರು ನಿರ್ಮಾಣ ಮಾಡದಿದ್ದರೆ ಮನೆ ಕಟ್ಟಲು ಸಾಧ್ಯ ಇತ್ತೇನು? ಸುಮ್ಮನೆ ನಮಗೆ ಒಂದು ಭ್ರಮೆ. ಸಮಯ ಎಂದರೆ ಒಂದು ಅವಕಾಶ. ನಾವು ಹುಟ್ಟಿ ಬಂದಿದ್ದೇವಲ್ಲ, ಇದೇ ಒಳ್ಳೆಯ ಸಮಯ ಎಂದು ತಿಳಿದುಕೊಳ್ಳಬೇಕು. ಇಲ್ಲಿಗೆ ಬಂದ ಮೇಲೆ ಹೇಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಬೇಕು ಎಂದು ಯೋಚಿಸಿ ಅದರಂತೆ ನಡೆದುಕೊಳ್ಳುವುದೇ ಆಚಾರ. ಪ್ರಾಣಿಗಳು ಉಂಡು ತಿಂದು ಬದುಕುತ್ತವೆ. ನಾವು ಹಾಗೆಯೇ ಬದುಕಿದರೆ ನಮಗೂ ಅವುಗಳಿಗೂ ಏನು ವ್ಯತ್ಯಾಸ? ದೇವರು ಇಷ್ಟು ಒಳ್ಳೆಯ ಜಗತ್ತು ಕೊಟ್ಟಿದ್ದಾನೆ, ಒಳ್ಳೆಯ ಜೀವನ ಕೊಟ್ಟಿದ್ದಾನೆ. ನಾವು ಏನು ಕೊಟ್ಟಿದ್ದೇವೆ ಎಂದು ವಿಚಾರ ಮಾಡಬೇಕಲ್ಲ. ಇದನ್ನು ಅರಿತು ಬದುಕುವುದೇ ಸಮಯಾಚಾರ. ಹೆಚ್ಚು ಕುಂದಿಲ್ಲದೆ ಬದುಕಬೇಕು ಎಂದರು ಶರಣರು. ಯಾವ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳು ಕಲಿಸದ ಪಾಠವನ್ನು ಹಸಿವು ಕಲಿಸುತ್ತದೆ ಎನ್ನುತ್ತಾರೆ ಸ್ಟೀವ್ ಜಾಬ್ಸ್ ಅವರು. ಬಸವಣ್ಣನವರು ಹೇಗೆ ಬದುಕಿದರು ನೋಡಿ. ಬೆಳಗ್ಗೆ ಎದ್ದಾಗ ಕರುಣೆ ತುಂಬಿದ ಕಣ್ಣುಗಳಿಂದ ಜಗತ್ತನ್ನು ನೋಡುವುದು, ದೇವರಿಗೆ ಕೈ ಮುಗಿದು ಮಾನ ಅಪಮಾನ ನಿನ್ನದಯ್ಯ ಅಂತ ಅವನ ಉಡಿಗೆ ಹಾಕುವುದು, ಹೊರ ಹೊರಗೆ ಹೊರಟಾಗ ಬಾಗಿದ ತಲೆ, ಮುಗಿದ ಕೈ, ಈ ಬದುಕು ಕೂಡಲ ಸಂಗಮನ ಭಿಕ್ಷೆ ಎಂಬ ಭಾವ. ಇದೇ ಸಮಯ ಆಚಾರ, ಇದೇ ನಿಜವಾದ ಜೀವನ.